ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಿಮಗೆ ಒಂದು ಒಳ್ಳೆ ಡೆಸರ್ಟ್ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಅದೇನೆಂದರೆ bread rasmalai. ಅದಕ್ಕೇನು ಬೇಕಾಗತ್ತೆ ಅಂದರೆ ಇಂಗ್ರೀಡಿಯೆಂಟ್ಸು, ಒಂದು ಚಿಕ್ಕ ಕಪ್ಪು ಬಿಸಿ ಹಾಲಿಗೆ ಕೇಸರು ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಅದು ಬಿಸಿ ಇದ್ದಾಗಲೇ ಹಾಕೋಬೇಕು ಕೇಸರು. ಆವಾಗ ಈ ಥರ ಚೆನ್ನಾಗಿ ಕಲರ್ ಬಿಟ್ಕೊಳ್ಳುತ್ತೆ. ಆವಾಗ ತುಂಬ ಚೆನ್ನಾಗಿ ಬರುತ್ತೆ ರಸ್ಮಲಾಯಿಗೆ ಕಲ್ಲರು. ಹಾಗೆ ಅರ್ಧ ಲೀಟ್ರು ಹಾಲನ್ನು ಬಿಸಿ ಮಾಡಿ ತಣ್ಣಗೆ ಮಾಡಿ ಇಟ್ಕೊಂಡಿದ್ದೀನಿ. ಅಮೂಲ್ದು ಫ್ರೆಶ್ ಕ್ರೀಮ್ ತೊಗೊಂಡಿದ್ದೀನಿ. ಗೋಡಂಬಿ, ಬಾದಾಮಿ, ಪಿಸ್ತಾ, ಏಲಕ್ಕಿ, ಹಾಗೆ ಸಕ್ಕರೆ ಪೌಡ್ರು, ಹಾಲಿನ ಪೌಡ್ರು, ಹಾಗೆ ಬ್ರೆಡ್ ಪೀಸನ್ನು ಈ ಥರ ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಈಗ ಹಾಲನ್ನು ಬಿಸಿ ಮಾಡಿ ತಣ್ಣಗೆ ಮಾಡ್ಕೊಂಡಿದ್ನಲ್ಲ, ಆ ಹಾಲನ್ನು ಎತ್ತಿಟ್ಕೊಂಡಿದ್ದೀನಿ. ಆ ಹಾಲಿಗೆ ಇವಾಗ ಹಾಲಿನ ಪೌಡ್ರನ್ನ ಯೂಸ್ ಮಾಡ್ತಾಯಿದ್ದೀನಿ, 3 ಸ್ಪೂನನ್ನು. ಹಾಗೆ ನಾನು ಇಲ್ಲಿ ಹಾಲು ನಂದಿನಿ ಹಾಲನ್ನು ಯೂಸ್ ಮಾಡಿದ್ದೀನಿ. ಹಾಗೆ ಪೌಡರ್ ಕೂಡ ನಂದಿನಿದೇ ಯೂಸ್ ಮಾಡ್ತಾಯಿದ್ದೀನಿ. 3 ಸ್ಪೂನನ್ನು ಹಾಕ್ಕೊಂಡಿದ್ದೀನಿ. ಅದು ಹಾಕೋದ್ರಿಂದ ಇನ್ನೂ ಹಾಲು ತಿಕ್ನೆಸ್ ಬರುತ್ತೆ. ತಿಕ್ನೆಸ್ ಇದ್ದಾಗ ಚೆನ್ನಾಗಿ ಬರುತ್ತೆ ರಸ್ಮಲಾಯಲ್ಲಿ ಹಾಲನ್ನು. ಹಾಗೆ ಸಕ್ಕರೆ 3 ಟೀ ಸ್ಪೂನು ಪುಡಿ, ಸಕ್ಕರೆ ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಬೇಗ ಕರಗತ್ತೆ ಹಾಲಲ್ಲಿ ಹಾಕಿದ ತಕ್ಷಣ. ಅದಕ್ಕೋಸ್ಕರ ಈ ಥರ ಲಂಪ್ಸ್ ಇಲ್ಲದೇ ಫುಲ್ಲು ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಈಗ ನೆನೆಸಿಟ್ಟಿದ್ನಲ್ಲ ಆ ಕೇಸರ್ ಹಾಲನ್ನು ಇದಕ್ಕೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಳ್ಳೆ ಕಲರ್ ಬರುತ್ತೆ ನೋಡಿ. ಇವಾಗ ರಸ್ಮಲಾಯ್ದು ಕಲರು ಕಾಣಿಸ್ತಾ ಇದೆ. ಹಾಗೆ ಇದಕ್ಕೆಲ್ಲ ಇವಾಗ ಡ್ರೈ ಫ್ರೂಟ್ಸನ್ನು ಆ್ಯಡ್ ಮಾಡ್ಕೊಳ್ಳೋಣ. ಹಾಗೆ ಬಾದಾಮಿ ಹಾಕ್ಕೊತಾ ಇದ್ದೀನಿ, ಇದ್ರ ಜೊತೆಗೆ ಗೋಡಂಬಿ ಹಾಕ್ಕೊತಾ ಇದ್ದೀನಿ. ಗೋಡಂಬಿ, ಪಿಸ್ತಾ, ಬಾದಾಮಿ ಎಲ್ಲ ಹಾಕೋದ್ರಿಂದ ರಸ್ಮಲಾಯಿಗೆ ತುಂಬ ಟೇಸ್ಟಿ ಇರುತ್ತೆ. ಇದನ್ನೆಲ್ಲ ಇವಾಗ ಸೇರಿಸ್ಕೊಂಡಿದ್ದೀನಿ. ಹಾಗೆ ಏಲಕ್ಕಿ ಕೂಡ ಹಾಕ್ಕೊತಾ ಇದ್ದೀನಿ, ಒಳ್ಳೆ ಘಮ ಬರುತ್ತೆ. ಹೌದಲ್ವಾ, ಎಲ್ಲ ಸ್ವೀಟಿಗೂ ಏಲಕ್ಕಿ ಇರಲೇಬೇಕಲ್ವ, ಆವಾಗಲೇ ಆ ಸ್ವೀಟ್ ಕಂಪ್ಲೀಟ್ ಆಗೋದು. ಈಗ ರಸ್ಮಲಾಯ್ದು ಹಾಲು ರೆಡಿ ಆಗಿದೆ, ಅದನ್ನು ಸೈಡಿಗೆ ಎತ್ತಿಟ್ಕೊತಾ ಇದ್ದೀನಿ. ಈಗ ಒಂದು ಪೇಸ್ಟ್ ರೀತಿ ತಯಾರು ಮಾಡ್ಕೋಬೇಕು. ಒಂದು ಬೌಲ್ಗೆ 2 ಸ್ಪೂನು ಸಕ್ಕರೆ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಹಾಗೆ ಹಾಲಿನ ಪೌಡ್ರು ಕೂಡ 2 ಸ್ಪೂನನ್ನು ಸೇರಿಸ್ಕೊತಾ ಇದ್ದೀನಿ. ನೋಡಿ, ಹಾಲಿನ ಪೌಡ್ರು ಹಾಕ್ಕೋತಾ ಇದ್ದೀನಿ. ಈಗ ಅದ್ರ ಜೊತೆಗೆ ಫ್ರೆಶ್ ಕ್ರೀಮನ್ನು ಹಾಕ್ಕೊತಾ ಇದ್ದೀನಿ. ಅದ್ರ ಕೂಡ 2 ಸ್ಪೂನನ್ನು ಹಾಕ್ಕೊಳ್ಳಿ, ತಿಕ್ನೆಸ್ ಬರುತ್ತೆ ಚೆನ್ನಾಗಿ. ಕಂಡೆನ್ಸ್ ಮಿಲ್ಕಿಂತ ಈ ಫ್ರೆಶ್ ಕ್ರೀಮ್ ಯೂಸ್ ಮಾಡೋದ್ರಿಂದ ತಿಕ್ನೆಸ್ಸು ಚೆನ್ನಾಗಿ ಬರುತ್ತೆ, ಹಾಗೆ ಟೇಸ್ಟ್ ಕೂಡ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ಬರಬೇಕು. ಮಿಕ್ಸ್ ಮಾಡ್ಕೊಳ್ಳಿ. ಈಗ ಫುಲ್ ಪೇಸ್ಟ್ ಥರ ಆಗುತ್ತೆ. ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು, ತುಂಬ ತೆಳನೂ ಬೇಡ, ಗಟ್ಟಿನೂ ಬೇಡ. ಈ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ಸಾಕು. ಮತ್ತು ನೀವು ಮಾಡೋಬೇಕಾದ್ರೆ ತೆಳ ಅನಿಸಿದ್ರೆ ಬೇಕಾದ್ರೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೋಬೋದು, ಸಕ್ಕರೆನೂ ಹಾಲಿನ ಪೌಡ್ರೂ ಆ್ಯಡ್ ಮಾಡ್ಕೋಬೋದು. ಈಗ ಬ್ರೆಡ್ಡನ್ನು ತೊಗೊಂಡಿದ್ದೀನಿ, ರೌಂಡಾಗಿ ಕಟ್ ಮಾಡಿರೋ ಬ್ರೆಡ್ಡಿಗೆ ಆ ಪೇಸ್ಟನ್ನು ಈ ರೀತಿಯಾಗಿ ಸ್ಪ್ರೆಡ್ ಮಾಡ್ಕೋಬೇಕು.
ಹಾಗೆ ಸ್ವಲ್ಪ ಜಾಸ್ತಿನೇ ಹಚ್ಕೊಳ್ಳಿ, ಪರವಾಗಿಲ್ಲ, ಚೆನ್ನಾಗಿರತ್ತೆ ತಿನ್ನೋಬೇಕಾದ್ರೆ. ಹಾಗೆ ಇನ್ನೊಂದು ಬ್ರೆಡ್ ಸ್ಲೈಸಸನ್ನು ಅದ್ರ ಮೇಲೆ ಇಟ್ಟು ಪ್ರೆಸ್ ಮಾಡಿ ಇಡಬೇಕು. ಹಾಗೆ ಒಂದು 3 ಬ್ರೆಡ್ ಪೀಸನ್ನು ನಾನಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ರಸ್ಮಲೈ ಹಾಲನ್ನು ಅದ್ರ ಮೇಲೆ ಹಾಕ್ತಾಯಿದ್ದೀನಿ. ಇದು ಫ್ರಿಜ್ಜಲ್ಲಿಟ್ಟು ತಣ್ಣಗೆ ಮಾಡ್ಕೊಂಡು ಆಮೇಲೆ ಯೂಸ್ ಮಾಡಿ. ಇದನ್ನು ತಣ್ಣಗಾಗಿ ತಿಂದ್ರೇ ಚೆನ್ನಾಗಿ ಬರೋದು, ಕೋಲ್ಡಾಗಿದ್ರೇ ಆ ಹಾಲು ತುಂಬ ಟೇಸ್ಟಿ ಇರೋದು. ಈಗ ರಸ್ಮಲೈ ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ. ನೀವು ತಿನ್ನೋಬೇಕಾದ್ರೆ ಆ ಬ್ರೆಡ್ ಮೇಲೆ ಹಾಕ್ಕೊಂಡು ಹಾಲನ್ನು ತಿನ್ನಿ, ಚೆನ್ನಾಗಿರತ್ತೆ. ಹಂಗೆ ಇಡೋಕ್ಕೆ ಹೋಗಬೇಡಿ. ಹಾಗೆ ನನ್ನ ಈ ರೆಸಿಪಿ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.